ನಮ್ಮ ನೆಲಮಂಗ್ಲ ತಾಲೂಕಿನಲ್ಲಿ ಇರೋತಕ್ಕಂಥ ಶಾಸಕರು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ದ್ವೇಷ ರಾಜಕಾರಣ ಮಾಡಿ ಅಭಿವೃದ್ಧಿ ಶೂನ್ಯ ತ್ಯಾಮಗೊಂಡ್ಲಲ್ಲಿ ಒಂದು ರೂಪಾಯಿ ಕೆಲಸ ಆಗಿಲ್ಲ ತ್ಯಾಮಗೊಂಡ್ಲಲ್ಲಿ ಒಂದು ರೂಪಾಯಿ ಕೆಲಸ ಆಗಿದ್ರೆ ವೇದಿಕೆ ರೆಡಿ ಮಾಡಿ ವೇದಿಕೆ ಮೇಲೆ ನಾವು ಕೂತ್ಕೊಂಡು ಮಾತಾಡೋಣ ಚರ್ಚೆ ಮಾಡೋಣ ಯಾಕೆಂದರೆ ತ್ಯಾಮಗೊಂಡ್ಳು ಅಭಿವೃದ್ಧಿ ಮಾಡ್ಬೇಕಂದಾಗ ನಾವು ತ್ಯಾಮಗೊಂಡ್ಲು ಅಭಿವೃದ್ಧಿ ಕೇಳ್ತಿದ್ದೀವಿ ಇಡೀ ತಾಲೂಕಿನಲ್ಲ ಮಾಡ್ಕೊಂಡ್ಲಿ ಯಾವಾಗ ಬೇಕಾವಾಗ ತ್ಯಾಮಗೊಂಡ್ಲು ಅಭಿವೃದ್ಧಿ ಫಸ್ಟ್ ನಾನು ಬರ್ತೀನಿ ನಾನು ಹುಟ್ಟಿ ಬೆಳೆದಿರೋ ಊರು ಮೊದಲ ಅಭಿವೃದ್ಧಿ ಆಮೇಲೆ ನನ್ನ ಪಕ್ಕದೂರು ಅದ್ರ ಮೇಲೆ ನೆಲಮಂಗ್ಲ ತಾಲೂಕು ಎಲ್ಲ ಮಾಡಲಿ ನಮಗೆ ಸಂತೋಷ ಅಲ್ವಾ ನೆಲಮಂಗ್ಲಾ ತಾಲೂಕಲ್ಲಿ ಎಲ್ಲ ಊರು ಅಭಿವೃದ್ಧಿ ಆಗಬೇಕು ಅದರಲ್ಲಿ ನಮ್ಮ ತ್ಯಾಮಗೊಂಡ್ಲು ಒಂದು ರೂಪಾಯಿಯು ಕೆಲಸ ಆಗಿಲ್ಲ ಅಲ್ಲ ನಾವೇ ಕರ್ಕಂಬಂದು ನಾವೇ ಗೆಲ್ಲಿಸಿ ಮತ್ತೆ ನಾವೇನೇನೆ ಈಗ ಕೆಲಸ ಕೇಳಿದಕೋಸ್ಕರ ಇದು ನಮಗೂ ಅವ್ರಿಗೂ ಕ್ಲಾಶ್ ಆಗಿದ್ದು ಕೆಲಸ ಏನು ತ್ಯಾಮ್ಗೊಂಡ್ಲಲ್ಲಿ ತ್ಯಾಮ್ಗೊಂಡ್ಲಿಂದ ಮೀಣಾಪುರದವ್ರಿಗು ರಸ್ತೆ ಮಾಡಿ ರಸ್ತೇನ ಪ್ಯಾಚ್ ಮಾಡಿ ನಾವು ರಸ್ತೆ ಮಾಡಿ ಎಲ್ಲ ರಸ್ತೆ ಆಮೇಲೆ ಮಾಡಲಿ ಪ್ಯಾಚ್ ಮಾಡಿ ಎಂದು ಯಾಕೆಂದರೆ ಸದ್ಯಕ್ಕೆ ಅಲ್ಲಿ ಈಗ ಮೊನ್ನೆ ಒಬ್ರು ನಮ್ಮ ತಿಗಳ ರೋಡ್ಗೆ ಬಿದ್ದು ನೈಂಟಿ ಫೈವ್ ಪರ್ಸೆಂಟು ಕೋಮದಲ್ಲವನ್ನೇ ಅಪಘಾತಗಳು ಜಾಸ್ತಿ ಆಗ್ಬಿಟ್ಟು ಎಲ್ಲ ಆಕ್ಸಿಡೆಂಟು ಇದ್ರಾಗವ್ರೆ ಅವ್ರೆ ಆದ್ರಿಂದ ಹಾಂ ಆಮೇಲೆ ಜೊತೆಗೆ ಆಸ್ಪತ್ರೆಯಲ್ಲಿ ಮಾತಾಬೇಡಿ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಕೊರತೆ ಇದೆ ಯಾಕೆಂದರೆ ಡಾಕ್ಟ್ರುಗಳು ನಮಗೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಐದೈದು ಜನ ಡಾಕ್ಟ್ರುಗಳು ಬೇಕು ಐದು ಜನದಾಗೆ ಇಬ್ರ ಮೂವರು ಕಾರ್ಯನಿರ್ವಹಿಸಿ ಒತ್ತಡದಿಂದ ಅವರು ಕೆಲಸನೇ ಬರಲ್ಲ ಸರಿಯಾಗಿ ಕೆಲಸಕ್ಕೆ ಬರಲ್ಲ ಆ ಟೈಪ್ ಆಗಿದೆ ಜೊತೆಗೆ ಕಾಲೇಜುಗಳಲ್ಲಿ ಸ್ವಲ್ಪ ಎಲ್ಲ ಇದನ್ನು ಮಾಡಬೇಕು ಎಸ್ ಡಿ ಎಮ್ ಸಿಗಳು ಅವನ್ನೆಲ್ಲನೂ ಮಾಡಿಲ್ಲ ಅಂತ ಅವಾಗ ನಾವು ಅದಾದಮೇಲೆ ಎಲ್ಲ ಪ್ರತಿಯೊಂದನ್ನು ನೀವು ಕ್ಯಾಮ್ಗುಳ್ಳ್ಲಲ್ಲಿ ನಾಡ ಕಚೇರಿ ಒಳಗೆ ಒಂದು ಆಧಾರ್ ತಿದ್ದುಪಡಿ ಮಾಡೋಕ್ಕೆ ಜಿ ಜಿಲ್ಲಾಧಿಕಾರಿಗಳಿಂದ ಹೇಳ್ದು ಎಮ್ ಎಲ್ ಎರಿಂದ ಹಿಡ್ದು ಎಲ್ಲರಿಗೂ ಹೇಳ್ದು ಯಾರೂ ಆಕರ್ಸ್ಲಿಲ್ಲ ಇದುವರೆಗೂ ಹಾಕಿಲ್ಲ ಕ್ಯಾಮಗೊಂಡುಂದ ಬಡ ಕೂರ್ವಿ ಕಾರ್ಮಿಕರು ನೆಲಮಂಗ್ಲ ದಾವಸ್ಪೇಟೆ ಸು ಹೋಗಬೇಕಾಗೈತೆ ಅದು ಯಾರು ಅದಕ್ಕೆ ಜವಾಬ್ದಾರಿ ಯಾರು ಅದನ್ನು ನಾವು ಖಂಡಿಸಿ ನಾವು ಇದನ್ನೆಲ್ಲ ಏನೂ ಮಾಡಲಿಲ್ಲ ಕೆಲಸ ಅನ್ನೋ ಒಂದು ವಿಚಾರಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿ ಜೆ ಪಿ ಸೇರ್ಪಡೆ ಚಾಮ್ಗೊಂಡ್ಲು ಭಾಗ ಅಂತಲ್ಲ ಚಾಮಗೊಂಡ್ಲು ಟೌನ್ ಏನು ಆಗಿಲ್ಲ ಸಾವಿರ ಕೋಟಿನೂ ಇಲ್ಲ ಸಾವಿರ ರೂಪಾಯಿ ಇಲ್ಲ ಪಥದ ರಸ್ತೆ ಮಾಡೋದಕ್ಕೆ ನಮಗೆ ಆನಂದ ಅವ್ರು ಮಾಡಿದ್ರೆ ನಮ್ಗೆ ಆನಂದ ಆದರೆ ಏನಂದರೆ ನಾಲ್ಕು ಪಥದ ರಸ್ತೆ ಆಗೋದಕ್ಕೆ ಅವ್ರು ಈಗಿರೋ ರಸ್ತೆ ಮಾಡ್ತಿದ್ರಲ್ಲ ಅವರು ಸ್ಟೇ ತಂದು ಬಿಟ್ಟಿದ್ದಾರೆ ಸ್ಟೇ ತಂದು ಆರು ತಿಂಗಳು ಸ್ಟೇ ಮಾಡ್ಸಾರೆ ಆರು ತಿಂಗಳಲ್ಲಿ ಎಷ್ಟು ಅಪಘಾತ ಆಗ್ತವೆ ಅಂತ ನಮಗೆ ನಮ್ಮ ನಾವು ಹೇಳೋಕ್ಕಾಗುತ್ತೆ ಅದನ್ನು ಕುಡಿದು ಹೋಗ್ತಾರೆ ಕುಡಿದಲ್ಲೇ ಹೋಗ್ತಾರೆ ಅಮಾಯಕರು ಹೋಗ್ತಾರೆ ಎಲ್ಲ ಥರದವ್ರು ಹೋಗ್ತಾರೆ ಆ ರಸ್ತೆಯಲ್ಲಿ ಎಲ್ಲ ಹಳ್ಳ ಕುದುರೆಗಳು ಹಳ್ಳ ಕುದುರುಗಳು ಇರೋದ್ರಿಂದ ಅವ್ರಲ್ಲಿ ಯಾರದಕ್ಕೂ ಹೊಣೆ ಯಾರು ಅಭಿವೃದ್ಧಿ ಶೂನ್ಯ ಇರೋದ್ರಿಂದ ನಾನು ಈ ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿ ಜೆ ಪಿಗೆ ಸೇರ್ಪಡೆ ಆಗಿ ವೈಯಕ್ತಿಕ ಕಿತ್ತಾಟ ಏನೂ ಇಲ್ಲ ನಮ್ಮದು ಕೆಲಸ ಮಾಡಿ ಅಂತ ಹೇಳಿ ಸಭೆ ಮಾಡಿದೆವು ನಾವು ಆ ಸಭೆ ಮಾಡಿದವ್ರನ್ನೆಲ್ಲನು ದ್ವೇಷ ರಾಜಕಾರಣ ಮಾಡಿ ನಮ್ಮನ್ನು ದೂರ ಇಟ್ಟವ್ರೆ ನಾವು ಆ ದೂರ ಇಟ್ಟರೆ ನಾವು ಅಲ್ಲೇ ಒಂದೇ ಒಂದೇ ಪ್ಲ್ಯಾಟ್ಫಾರ್ಮಾ ನಮಗೆ ಬಿ ಜೆ ಪಿ ಪ್ಲ್ಯಾಟ್ಫಾರ್ಮಾಗೆ ನಮ್ಮ ಎಷ್ಟು ಸ್ನೇಹಿತರವ್ರು ನೋಡಿ ಅವರೆಲ್ಲರೂ ನಮ್ಗೆ ಅವತ್ತಿಂದ ಆತ್ಮೀಯರು ನಾವು ಅಲ್ಲಿಂದ ಇಲ್ಲಿಗೆ ಈಗ ಬಿ ಜೆ ಆಗಿದೆ ಏಕಪಕ್ಷೀಯ ನಿರ್ಧಾರ ಒಂದು ಜೊತೆಗೆ ಏನಂದ್ರೆ ಯಾರು ದ್ವೇಷ ಯಾರನ್ನ ಕಂಡ್ರೆ ಯಾರು ಚೆನ್ನಾಗಿರ್ತಾರೋ ಅವ್ರನ್ನ ಕಂಡ್ರಾಗಲ್ಲ ಅವ್ರಿಗೆ ಅದರಿಂದ ದ್ವೇಷ ರಾಜಕಾರಣ ಜಾಸ್ತಿ ಆಗಿದ್ದರಿಂದ ನಾವು ಆ ಪಕ್ಷ ಬಿಟ್ಟಿದ್ದೀವಿ ಹನುಮಂತರಾಜು ರಾಜು ಟಿ ಎನ್ನು ಬಗರಕುಮ್ ಸದಸ್ಯ ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ವಿ ಎಸ್ ಎಸ್ ಎನ್ ಅಧ್ಯಕ್ಷ ಜೊತೆಗೆ ನಮ್ಮ ಮಿಸಸ್ ತಾಲೂಕ್ ಪಂಚಾಯತಿ ಮೆಂಬರು